ಎಲ್ಲರಿಗೂ ನಮಸ್ತೆ ಹ್ಯಾಪಿ ಬರ್ತ್ಡೇ ಸರ್ ಶ್ರೀರಾಮ್ ಶಿವಮೊಗ್ಗದಲ್ಲಿ ಸಿನಿಮಾ ಪರಿಚಯ ಆಗಿದೆ ನನಗೆ ಅಲ್ಲಿ ಎರಡೇ ಥಿಯೇಟರ್ ಇದ್ದಿದ್ದು ಮಲ್ಲಿಕಾರ್ಜುನ್ ಎಚ್ ಪಿ ಸಿ ಅನ್ಬಿಟ್ಟು ಫಸ್ಟ್ ಸಿನಿಮಾ ನಾನು ಅವರದು ಅಲ್ಪ ಸ್ವಲ್ಪ ನೆನಪಿದೆ ಬಟ್ ಐದು ವರ್ಷ ನನಗೆ ಅವಾಗ ನೈನ್ಟೀನ್ ಸೆವೆಂಟಿ ಸೆವೆನ್ ಒಂಬತ್ತು ವರ್ಷ ಅಂತ ನೋಡಿದಾಗ ಫಸ್ಟ್ ಟೈಮ್ ಸಿನಿಮಾದ ಪರಿಚಯ ಅದಕ್ಕೊಬ್ಬ ನಿರ್ದೇಶಕ ಅಂತ ಇರ್ತಾರೆ ಸಿನಿಮಾ ತೆಗೆಯೋದು ಈ ರೀತಿ ಅಂತ ಗೊತ್ತಾಗಿದ್ದು ನನಗೆ ಅಂಬರೀಷ್ ಮಾಮನಿಂದ ಯಾಕಂದ್ರೆ ಅವಾಗ ಮನೆಗೆ ಬರ್ತಾ ಇದ್ರ ಶಿವಮೊಗ್ಗದಲ್ಲಿ ಅಂತ ಅನ್ನೋ ಒಂದು ಸಿನಿಮಾ ಸರ್ ಬಾಬು ಸರ್ ಐ ಡೋಂಟ್ ನೋ ಬಟ್ ಒಂದು ಸಿನಿಮಾದಲ್ಲಿ ಈ ಥರ ಒಂದು ಕಮರ್ಷಿಯಲ್ ಎಲಿಮೆಂಟ್ ನಾ ಮಕ್ಕಳಲ್ಲಿ ಫಸ್ಟ್ ಹುಡ್ಸಿತು ಅವಾಗ ನಾ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನೀವೇ ಸರ್ ಅಬ್ರಿಷ್ ಪ್ರಮುಖ ತುಂಬಾ ಮನೆಗೆ ಬರ್ತಾ ಇದ್ರು ಬರ್ತಾ ಇದ್ರು ಬಟ್ ಅವ್ರನ್ನ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ದು ನಿಮ್ ಸಿನಿಮಾ ಆದ್ಮೇಲೆ ಸರ್ ಅಂತ ಆದ್ಮೇಲೆ ಈ ಸಂಭ್ರಮದ ಬಗ್ಗೆ ಹೇಳಬೇಕು ಅಂದ್ರೆ ಎಲ್ಲದನ್ನು ಬಹಳ ಸುಲಭವಾಗಿ ಮರೆಯುವಂತ ಒಂದು ಕಾಲ ಇದು ಎರಡು ಸಿನಿಮಾ ಇದ್ದಂಗೆ ಇನ್ನೂರು ಸಿನಿಮಾ ಮಾಡಿರುವಂತಹ ವ್ಯಕ್ತಿಗಳನ್ನ ಮರೆಯುವಂತ ಕಾಲ ಇದು ಒಂದು ಕಾರ್ ತಗೊಂತಿದ್ದ ಹಾಗೆನೆ ಕಾರ್ ನಿಮಗೆ ಬರುವಂತ ಬರೋ ಹಾಗೆ ಮಾಡುವಂತ ಚಿತ್ರರಂಗನ ಮರೆಯುವಂತ ಕಾಲ ಇದು ಅಂಥದ್ರಲ್ಲಿ ಈ ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ ಬಿಕಾಸ್ ಇಲ್ಲಿ ಕೂತಿರೋರು ಕೂತಿರೋರು ಯಾರು ಕಮ್ಮಿ ಸಾಧಕರಲ್ಲ ಬಟ್ ಈ ತರ ಒಂದು ಸಂದರ್ಭದಲ್ಲಿ ಈ ತರ ಒಂದು ಪ್ರೋಗ್ರಾಮ್ ನಡೆದಾಗ ಎಷ್ಟೋ ಸಾವಿರ ಅವಾರ್ಡ್ ಸೆರ್ಮನೀಸ್ಕಿನ್ನ ಬೆಟ್ರ್ ಅಂತ ಅನ್ಸುತ್ತೆ ಇಂಥದ್ದು ಅದರಲ್ಲಿ ಬರೀ ಗ್ಲೋರಿಫೈ ಮಾಡ್ಕೊತೀವಿ ನಾವು ಅದರಲ್ಲಿ ಯಾವುದನ್ನ ಐ ಡೋಂಟ್ ಮೀನ್ ಟು ಹ್ಯುಮಿಲಿಯೇಟ್ ಎನಿ ಅವಾರ್ಡ್ಸ್ ಬಟ್ ವಿಚ್ ಗ್ಲೋರಿಫೈ ಆರ್ ಸೆಲ್ಸ್ ಸ್ಮಾಲ್ ಒನ್ ಇಯರ್ ಅಚೀವ್ಮೆಂಟ್ ಅಂಥದ್ರಲ್ಲಿ ದಿಸ್ ಓನ್ಲಿ ರಿಮೈಂಡ್ಸ್ ರಿಮೈಂಡ್ಸಸ್ ಈ ಥರ ಒಂದು ಸಂಭ್ರಮದಲ್ಲಿ ಇಟ್ ಓನ್ಲಿ ರಿಮೈಂಡ್ಸ್ ಪೀಪಲ್ ಲೈಕ್ ಮೀ ಅಟ್ ಲೀಸ್ಟ್ ಹೌ ಸ್ಮಾಲ್ ವಿಲ್ ಆರ್ ನಾವು ಇನ್ನೂ ಎಷ್ಟು ಚಿಕ್ಕ ಕೆಲಸದಲ್ಲಿ ಇನ್ನೂ ಏನೇನು ಮಾಡೋದಿದೆ ನಮಗೆ ತುಂಬ ಚೆನ್ನಾಗಿ ಮಾಡಿದೀರಿ ಹಂಸಲೇಖ ಸಾರ್ ಸಾಂಗ್ ಇಟ್ ಈಸ್ ಫ್ರಾಂಕ್ಲಿ ಸ್ಪೀಕಿಂಗ್ ಸರ್ ಇಲ್ಲ ನಿಮ್ಮ ಅಚೀವ್ಮೆಂಟ್ಸು ನೀವು ಈ ಥರ ಒಂದು ಸಾಂಗ್ ಮಾಡ್ತೀರಾ ಅದ್ರ ಇಮ್ಯಾಜಿನ್ ಮಾಡಿ ಐವತ್ತು ವರ್ಷ ಸಾಧನೆ ಒಬ್ಬ ವ್ಯಕ್ತಿ ಮಾಡ್ಬೇಕು ಅಂತದ್ರಲ್ಲಿ ಒಬ್ರು ಹಂಸಲೇಖ ಅವ್ರು ಬಂದೊಂದು ಸಾಗಿನ ಸಂಗೀತ ನೀಡಬೇಕು ಅಂದ್ರೆ ಇವತ್ತಿಗೆ ಸಾಧ್ಯನೇ ಆಗಿರೋ ಒಂದು ಕೆಲಸ ಫಸ್ಟ್ ಆಫ್ ಆಲ್ ಐವತ್ತು ವರ್ಷ ಚಿತ್ರರಂಗದ ಇದಕ್ಕೆ ಆಗಲ್ಲ ಅಂಥದ್ರಲ್ಲಿ ಇದ್ಮೇಲೆ ಹಂಸಲೇಖ ಅಂದ್ರ ಒಂದು ಸಾಂಗ್ ಮಾಡ್ಕೊಡ್ತಾರಂತ ಸಾಧ್ಯನೇ ಇಲ್ಲ ಇಟ್ ಈಸ್ ದ ಬಿಗ್ಗೆಸ್ಟ್ ಅಚೀವ್ಮೆಂಟ್ ವಿಚ್ ಐ ಜಸ್ಟ್ ಸಾಂಗ್ ದ ಮೋಸ್ಟ್ ಬ್ಯೂಟಿಫುಲ್ ಮೂಮೆಂಟ್ ನೀವು ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅಂತ ಹೇಳ್ಬಲ್ಲೇ ಸರ್ ಯು ಆರ್ ಟು ಸ್ಮಾಲ್ ಇನ್ ಫ್ರಂಟ್ ಆಫ್ ಯೂ ಎಲ್ಲರ ಮುಂದೆ ಐ ಥಿಂಕ್ ಆರಿ ವಿಶ್ ಯೂ ಆಲ್ ಬೆಸ್ಟ್ ಆಫ್ ಹೆಲ್ತ್ ಬೆಸ್ಟ್ ಆಫ್ ಹ್ಯಾಪಿನೆಸ್ ಈ ಪ್ರೋಗ್ರಾಮ್ ನಡೆಸ್ಕೊಂಡು ಪ್ರತಿಯೊಬ್ಬರಿಗೂ ರಿಮೈಂಡ್ ಮಾಡಿದ್ದೀರಾ ಸರ್ ತಾವೆಲ್ಲ ಇಟ್ಸ್ ವೆರಿ ಹ್ಯೂ ಇಟ್ಸ್ ವೆರಿ ಹಂಬಲ್ ಆಂಡ್ ಈ ತರ ಕಾರ್ಯಕ್ರಮಕ್ಕೆ ಈ ತರ ಹಾಲ್ ತುಂಬೋದಿದೆಯಲ್ಲ ಅದು ನೋಡೋದಕ್ಕೆ ಇನ್ನೂ ಲಕ್ಷಣ ಯಾವುದು ಕಾರ್ಯಕ್ರಮಗಳು ಡೈಲಿ ನಡೀತಾ ಇರ್ತವೆ ಐ ಥಿಂಕ್ ದಿಸ್ ಇಸ್ ಸಮಥಿಂಗ್ ವೆರಿ ವೆರಿ ಟಚಿಂಗ್ ಅಂಥದ್ರಲ್ಲೂ ಬಂದಿರೋ ವ್ಯಕ್ತಿಗಳು ನನಗೆ ಹೇಳೋದಲ್ಲ ವೇದಿಕೆ ಮೇಲೆ ಬರೋ ತನಕ ಒಂದು ಲೆಕ್ಕ ಆಯಿತು ಬಂದ ಮೇಲೆ ನನಗೆ ಕೂತ್ಕೊಂಡು ಶೇಕ್ ಆಗಕ್ಕೆ ಸ್ಟಾರ್ಟ್ ಯಾರ್ಯಾರಪ್ಪ ಇದರುಗಡೆ ಕೂತಿರೋದು ಅಂದ್ಬಿಟ್ಟು ಸೊ ಇಟ್ಸ್ ಈ ಮೂಮೆಂಟ್ ನನಗೆ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ರಾಕ್ಲೈನ್ ಸರ್ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಬಾಬು ಸರ್ ಐ ನೆವರ್ ಗಾಟ್ ಅನ್ ಆಪರ್ಚುನಿಟಿ ಟು ವರ್ಕ್ ವಿತ್ ಯು ಬಟ್ ಐ ಹ್ಯಾವ್ ದಿ ಆಪರ್ಚುನಿಟಿ ಟು ಸೆಲೆಬ್ರಿಟಿ ಆನ್ ಸ್ಕ್ರೀನ್ಸ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇಲ್ಲಿ ಇರೋನ್ ನಮಸ್ತೆ ಹೇಳ್ತಾ ಸಾರಿ ಎಲ್ಲ ಮುಂಚೆ ನಾನು ಮಾತಾಡ್ತಾ ಇದ್ದೀನಿ ನಿಮಿಷ ನಿಮಿಷನೇ ಇರಲಿ ಬಿಕಾಸ್ ನಾನು ಸ್ವಲ್ಪ ನಿಲ್ಸ್ಕೊಂಡಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ತುಂಬ ತುಂಬ ವರ್ಷಗಳ ನಂತರ ತುಂಬ ಮುಖಗಳನ್ನು ನಾನು ನೋಡೋದೆ ವಾಪಸ್ ನಾನು ಇಲ್ಲಿ ಎಸ್ಪೆಷಲಿ ಹಂಸಲೇಕ ಸರ್ ಐ ಸಾರಿ ಆಫ್ಟರ್ ಲಾಂಗ್ ಟೈಮ್ ಐ ಸಾರ್ ಮೆನಿ ಪೀಪಲ್ ಆಫ್ಟರ್ ಲಾಂಗ್ ಟೈಮ್ ಸೊ ಅದು ಸ್ವಲ್ಪ ಭಾವನೆಗಳನ್ನ ಜಾಸ್ತಿ ಮೂಡಿಸಿದ ಹೊರತು ಚಿತ್ರರಂಗದ ಮೇಲೆ ಬೇರೆ ಏನಿಲ್ಲ ಥ್ಯಾಂಕ್ ಯು ಆಲ್ ಅಂಡ್ ಥ್ಯಾಂಕ್ಸ್ ಫಾರ್ ಹ್ಯಾವಿ ಬಿಯರ್ ಎಂದೂ ಬೀ ಕತೆ ಸದಾ ಬಾಗುತ್ತಾನೆ ನಮ್ಮ ಹೃದಯದ ಅರ್ಥ ಭಾಗವನ್ನ ಆವರಿಸಿರುವಂಥವರು ಕಿಚ್ಚ ಸುದೀಪ್ ಅವರ ನಡತೆಯಿಂದ ನಡವಳಿಕೆಯಿಂದ ಒಂದು ಜೋರಾದ ಚಪ್ಪಾಳೆ ವೇದಿಕೆಯಲ್ಲಿ ಇವತ್ತು ಏನ್ ಅನ್ಸ್ತಿದೆ ಅಂದ್ರೆ ಹಳೆವೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವಂತ ಭಾವ ಮೂಡ್ತಾ ಇದೆ ಧನ್ಯವಾದಗಳು ಬಿಸಿ ನಡುವೆ ಕೂಡ ಎಸ್ ಪಿ ಆರ್ ಅವರ ಸಾಧನೆಯನ್ನ ಗೌರವಿಸ್ಬೇಕು ಅದನ್ನ ಸ್ಮರಿಸ್ಬೇಕು ಅನ್ನೋ ಸಲುವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಎಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳು ಎಸ್ಆರ್ ಅಟ್ ಫಿಫ್ಟಿ ಉದ್ಘಾಟನೆಗೊಂಡಿದೆ ನಮ್ಮ ಪ್ರೀತಿಯ ಆರಡಿ ಕಟ್ಔಟ್ ಅದ್ಭುತವಾಗಿ ಮಾತಾಡಿ ತೆರಳುತ್ತಿದ್ದಾರೆ ಅವರೇ ತಿಳಿಸಿದ ಹಾಗೆ ಶೂಟಿಂಗ್